ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ಹೊನ್ನಾಳಿಯಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದ ಜೋಡಿ ಮತ್ತೆ ಒಂದಾದ ಸಂದರ್ಭ ಕಣ್ರಿ. ದಾವಣಗೆರೆ ಜಿಲ್ಲೆ ಇನ್ನು ಒಟ್ಟಾಗಿ ಸಂಸಾರ ನಡೆಸಲು ಸಾಧ್ಯವೇ ಇಲ್ಲವೆಂದು ಜೀವನಾಂಶ ಹಾಗೂ ವಿ- ವಿಧವಾ ವಿಚ್ಛೇದನಕ್ಕಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದ ಒಂದು ಜೋಡಿ ಮತ್ತೆ ಒಂದಾಗಿ ಬಾಳಲು ನಿರ್ಧರಿಸಿದೆ ಕಣ್ರಿ. ನಗರದ ಕೌಟುಂಬಿಕ ನ್ಯಾಯಾಲಯದ ಆವರಣದಲ್ಲಿ ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಇನ್ನೇನು ವಿಚ್ಛೇದನ ಪಡೆದು ಬೇರೆಯಾಗುವ ಹಂತದಲ್ಲಿದ್ದ ಜೋಡಿಗಳು ನ್ಯಾಯಾಧೀಶರ ಸಮ್ಮುಖದಲ್ಲಿ ಒಂದಾಗಿದೆ ಕಣ್ರಿ. ಒಂದು ವರ್ಷದ ಹಿಂದೆ ಮದುವೆಯಾದ ಜೋಡಿಯಿಂದ ಹಿಡಿದು ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ವಿವಾಹಿತರು ವಿವಾಹ ಸಂಬಂಧ ಹೊಂದಿದ್ದ ಜೋಡಿಗಳು ಮುನಿಸು ಮನಸ್ತಾಪ ಮರೆತು ಒ- ಒಬ್ಬರಿಗೊಬ್ಬರು ಹಾರ ಬದಲಿಸಿಕೊಳ್ಳುವ ಕೊಂಡು ಸಿಹಿ ತಿನ್ನಿಸಿ ಸಹಜ ಜೀವನ ನಡೆಸಲು ಮತ್ತೆ ನ್ಯಾಯಾಧೀಶರ ಪುಣ್ಯಕೋಟಿ ಹಾಗೂ ದೇವರಾಜ್ ಸಮ್ಮುಖದಲ್ಲಿ ಹೆಜ್ಜೆ ಇಟ್ಟರು ಕಣ್ರಿ. ಮಹಿಳಾ ದಿನಾಚರಣೆ ದಿನದಂದೇ ಇಂಥ ನಿರ್ಧಾರಕ್ಕೆ ಬಂದ ಜೋಡಿಗಳಾದ ಒಂದಾದ ಜೋಡಿ ಕವಿತಾ ಚೆನ್ನೇಶ್. ಅದ್ಭುತ ವರದಿ ಕಣ್ರಿ ಇದು.
ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ಆರೋಗ್ಯಂ ಪ್ರದಕ್ಷಿಣಾಂ ಸಮರ್ಪಯಾಮಿ.
ಮುಂದಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಹಂಗೆ ಹೊಡಿಬೇಡ್ರಿ. ವಿಡಿಯೋ ವಿಡಿಯೋ
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ಲಕ್ಷ್ಮೀ ದೇವಿ ನಮೋಸ್ತುತೆ.
ಸ್ವಲ್ಪ ಇಲ್ಲಿ ಬರ್ರಿ, ಇನ್ನಿಂದ ಬರ್ರಿ.
ಓಂ ಅಂತರ್ಗಣೆ ವಿಸ್ಮಯಾಮ ದೇವಾಃ ಭದ್ರಂ ಪಶ್ಯಮಾಕ್ಷಭಿರ್ಯಜತ್ರಾಃ ಸ್ಥಿರರಂಗೈಃ ಸಶಿನೋಭಿಃ ವಿಷೇಮ ದೇವ ಯಥ ಯದಾಯುಃ. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪುಷ್ಪಾಂಜಲಿ ಸಮರ್ಪಯಾಮಿ. ಅಕ್ಷತಾಂತವಲಾಂ ದಿವ್ಯಂ ಶ್ರೀತಂಡುಲಂ ಶ್ರುತಾಂ ಗೃಹಾಣ ಪರಮೇಶ್ವರಿಂ ಅಕ್ಷತಾಂ ಸಮರ್ಪಯಾಮಿ. ಸುಲಗ್ನ ಸಾವಧಾನ ಸುಮೂರ್ತ ಸಾವಧಾನ ದೀರ್ಘಸುಮಂಗಲಿ ಭವ.
ಹಾಕು.
ಇಷ್ಟಾರ್ಥ ಸಿದ್ಧಿರಸ್ತು. ಆಯುಷ್ಮಾನ್ ಭವ. ಆರೋಗ್ಯಮಸ್ತು. ಆಯುಷ್ಮಸ್ತು. ಶುಭಮಸ್ತು.
ಇವತ್ತು ಹೊನ್ನಾಳಿ ಒಂದು ಕೋರ್ಟ್ ಸಂಕೀರ್ಣದಲ್ಲಿ ಆ, ಲೋಕ ಅದಾಲತ್ ಆಯಿತು. ಇವತ್ತು ಒಂದು ಮಹಿಳಾ ದಿನಾಚರಣೆ. ಇವತ್ತು ನೀವು ಒಂದು ಇಷ್ಟು ವರ್ಷದ ನಂತರ ಒಂದು ಏನೋ ದಲ್ಲಿ ನೀವು ಆ, ಒಂದಾಗಿ ಒಂದಾಗಿ ಸೇರಿ ಇವತ್ತು ಹೂವಿನ ಹಾರನ್ನು ಬದಲಾಯಿಸಿಕೊಂಡು ಆ, ಎಲ್ಲ ಮಾಡಿಕೊಂಡ್ರಿ. ಇದು ಹೇಗೆ ನಿಮಗೆ ಖುಷಿ ತಂದಿದೆ, ಏನೋ ಆಗಿದೆ?
ಖುಷಿ, ತುಂಬ ಖುಷಿ ಆಗ್ತಿದೆ ಸರ್. ವುಮೆನ್ಸ್ ಡೇ ದಿನ ನಾವು ಒಂದಾಗಿ ಇದಾಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ಹೇಗೆ ಇದೆಲ್ಲ ನೀವು ಹೇಗೆ ಆ, ಹಿಂದೆಲ್ಲ ಏನು ವಿಷಯನು ಆ, ಇರೋದಕ್ಕೂ ಈಗಿರೋದಕ್ಕೂ ಎಷ್ಟು ಖುಷಿ ತಂದಿದೆ ಅಂತ?
ಈಗ ಲಾಯರ್ ಮೂಲಕ ಎಲ್ಲ ಬಗೆಹರಿಸ್ಕೊಂಡಿದ್ದೀವಿ ಸರ್ ನಾವು.
ಹಾಂ.
ಲಾಯರ್ಗಳು ಎಲ್ಲ ಸೇರಿ ಒಂದು ಮಾಡಿ ಬುದ್ಧಿ ಗುರುಗಳು, ನಮ್ಮ ಮಠದ ಗುರುಗಳು ಚೆನ್ನಪ್ಪ ಸ್ವಾಮಿ ಮಠದಲ್ಲಿ ಅವರು ಇಲ್ಲಿ ಲಾಯರ್ಗೆ ಹಾಕಿ, ಕೋರ್ಟಿಗೆ ಹಾಕಿ ನಾವು ವಾಪಸ್ ತಕ್ಕೊಂಡು ಚ ಸ್ವಾಮಿಗಳು.
ಗುರುಗಳು ಗುರುಗಳು ಚೆನ್ನ ಅವ್ರ ಸಮಕ್ಷಮ ಇದಾಗೈತಿ. ಅಲ್ಲಿಂದ ಬಂದು ಇಲ್ಲಿ ಇದಾಗಿದೆ ರಾಜಿ. ಬರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಇವ್ರ ಹತ್ರ ನಾವು ಎಲ್ಲ ಒಪ್ಪಂದ ಮಾಡ್ಕೊಂಡು, ರಾಜಿ ಮಾಡ್ಕೊಂಡು, ಅವ್ರ ಇದ್ರ ಪ್ರಕಾರ ಲಾಯರ್ ಹತ್ರ ನಾವು ರಾಜಿ ಆಗಿ.
ಈಗ ಲಾಯರ್ ಮುಖ ಹತ್ರ ಹಾರ ಹಾಕೊಂಡ್ರಿ, ಎಷ್ಟು ಖುಷಿ ಅನಿಸ್ತು ನಿಮಗೆ? ಹಿಂದಿನ ಒಂದು ಅನುಭವ ಹೇಗಾಯ್ತು?
ಖುಷಿ ಆಯ್ತು ಸರ್. ಎಲ್ಲ ಮರೆತು ಒಂದಾಗ್ತಿದೀವಲ್ಲ, ಲಾಯರ್, ಜಡ್ಜು ಎಲ್ಲರ ಮೂಲಕ ಸ ಇದರಲ್ಲಿ ಖುಷಿ ಆಗ್ತದೆ ಕೋರ್ಟಲ್ಲಿ.
ಸಮಕ್ಷಮ ಕೊರಡು. ಈಗ ಒಟ್ಟಾರೆ ಖುಷಿ ಇದೆ.
ಹ್ಞೂ,
ಇನ್ನು ಮುಂದೆ ನಿಮ್ಮ ಜೀವನ ಸುಗಮವಾಗಲಿ ಅಂತೇಳಿ ನಮ್ಮ ಮೂಲಕನೂ ಸಹ ಒಂದು ಆ, ನಿಮಗೆ ಹಾರೈಸ್ತೇವೆ.
thank you sir.
ಧನ್ಯವಾದ.
ಹಾ, ಹೇಳು ಹೇಳಮ್ಮ. ಹಿಂದೆ ಜೀವನದಲ್ಲಿ ಏನೇ ನೋವು, ಏನೇ ನಿಮಗೆ ತಿಳಿದಲ್ಲೇ ಅವ್ರಿಗೆ ನೋವು ಮಾಡಿದ್ರು, ನೀನು ಇವ್ರಿಗೆ ತಿಳಿದಲ್ಲೇ ಏನೇ ನೋವು ಮಾಡಿದ್ರು, ಹಳೇದೆಲ್ಲ ಮರ್ತಿ ಹೊಸ ಜೀವನ ಮಾಡ್ಬೇಕು ನೀವು. ಮುಂದೆ ಯಾವುದೇ ತೊಡಕು ಮಾಡ್ಕೊಂಬಾರ್ದು, ಯಾರೇ ಚಾಡಿ ಹಿಡಿಕೆ ಮಾನಸಿಕ ಒತ್ತಡ ಆಗಲಿ ದೈಹಿಕ ಹಿಂಸೆ ಆಗಲಿ ಒಬ್ರಿಗೊಬ್ರು ಮಾಡ್ಕೊಂಬಾರ್ದು. ಗುರು ಹಿರಿಯರೆಲ್ಲ ಹೇಳಿ ಇದಾಗ್ತಿರ್ತಾರೆ, ಒಪ್ಕೊಂಡು ಮತ್ತೆ ಹೊಸ ಜೀವನ ಮಾಡ್ಬೇಕು. ಇನ್ಮೇಲೆ ನೀವು ಏನ್ ಹೇಳ್ರಿ, ಸರಸ ಇರ್ಬೇಕು, ವಿರಸ ಇರಬಾರ್ದು. ಹಾ, ಸುಖಮಯವಾಗಿ ಜೀವನ ಮಾಡ್ಬೇಕು. ಏನಮ್ಮ, ನೀವು ನಿಮ್ಮ ಮನೆಯವ್ರನ್ನ ಮನಸ್ಪೂರ್ವಕವಾಗಿ ತಗೊಂಡು ಯಾವುದೇ ಚಾಡಿ ಮಾತು ಕೇಳಬಾರ್ದು, ಯಾರ ಮನಸ್ಸಿಗೆ ನೋವು ಮಾಡಬಾರ್ದು. ನಿಮ್ಮ ಮನೆಯವ್ರಿಗೆ ಯಾವುದೇ ನೋವು ಮಾಡಬಾರ್ದು, ಚಾಡಿ ಮಾತು ಕೇಳಬಾರ್ದು. ಇಷ್ಟು ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಒಪ್ಪಿಗೆ ಇದೆಯಾ? ಹ್ಞೂ, ಒಪ್ಪಿಗೆ ಇದೆಯಾ ನಮ್ಮ? ಓಂ ಸರ್ವ ಲೋಕಾನ ಮಂಗಲ್ಯ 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 ಕೈ ಹಿಡ್ಕೊ, ಹಿಂಗೆ ಕೈ ಕೈಲಿ ಹಿಡ್ಕೊ, ಹಿಡ್ಕೊ ಹೇಳು. ಪಂಚಭೂತಗಳ ಸಾಕ್ಷಿಯಾಗಿ ಆ, ಕಾಯ, ವಾಚ, ಮಾನಸಿಕ, ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ನಾನು ನನ್ನ ಪತ್ನಿಯನ್ನು ಧರ್ಮ ಸಾಕ್ಷಿಯಾಗಿ ಪತ್ನಿಯನ್ನಾಗಿ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ. ಈಗೂ ಕೂಡ ಮಾನಸಿಕವಾಗಿ ದೈಹಿಕವಾಗಿ ಸ್ವೀಕರಿಸಿ ಉತ್ತಮವಾದ ಜೀವನವನ್ನು ಮಾಡಿ ಆದರ್ಶವಾಗಿ ಬಾಳುತ್ತೇವೆಂದು ಇಲ್ಲಿ ನೆರೆದಿರ್ತಕ್ಕಂಥ ಸಭಾಂಗಣದಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಮುಂದೆ, ಗುರು ಹಿರಿಯರ ಮುಂದೆ, ವಕೀಲರ ಮುಂದೆ, ಎಲ್ಲರ ಸಮಕ್ಷಮ ಆತ್ಮಸಂತೋಷದಿಂದ ನಾವಿಬ್ಬರು ಒಡಗೂಡಿ ಮಾಂಗಲ್ಯ ಸಾಕ್ಷಿಯಾಗಿ ಜೀವನವನ್ನು ಉತ್ತಮವಾಗಿ ನೆರವೇರಿಸುತ್ತೇನೆಂದು ಆತ್ಮಸಾಕ್ಷಿಯಾಗಿ ದೃಢೀ ದೃಢೀಕರಿಸಿದ್ದೇನೆ. ನಮಸ್ಕಾರ ಮಾಡ್ಕೊ ಮಾಂಗಲ್ಯ ಕಾಲೇ ನಮಸ್ಕಾರ ಮಾಡ್ಕೊ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾನ ಶೃಣ್ವನ್ನೋತಿಭಿಃ. ಓಂ ಮಹಾಗಣಾಧಿಪತಯೇ ನಮಃ. ನಮಸ್ಕಾರ ಮಾಡ್ಕೊಳ್ರಿ ಈ ಕಡೆ ಸಭಾಧ್ಯಕ್ಷರು.
ನಮಸ್ಕಾರ ಮಾಡಿ ಎಲ್ಲರೂ. ಕೈ ಮುಗ್ಕೊಂಡು.
ಒಂದು ಫೋಟೋ ತಗೊಳ್ರಿ.
ಕೈ ಹತ್ರ.
ಇವತ್ತು ಹೊನ್ನಾಳಿ ಒಂದು ಕೋರ್ಟ್ ಸಂಕೀರ್ಣದಲ್ಲಿ ಆ, ಲೋಕ ಅದಾಲತ್ ಆಯಿತು. ಇವತ್ತು ಒಂದು ಮಹಿಳಾ ದಿನಾಚರಣೆ. ಇವತ್ತು ನೀವು ಒಂದು ಇಷ್ಟು ವರ್ಷದ ನಂತರ ಒಂದು ಏನೋ ದಲ್ಲಿ ನೀವು ಆ, ಒಂದಾಗಿ ಒಂದಾಗಿ ಸೇರಿ ಇವತ್ತು ಹೂವಿನ ಹಾರನ್ನು ಬದಲಾಯಿಸಿಕೊಂಡು ಆ, ಎಲ್ಲ ಮಾಡಿಕೊಂಡ್ರಿ. ಇದು ಹೇಗೆ ನಿಮಗೆ ಖುಷಿ ತಂದಿದೆ, ಏನು ಆಗಿದೆ?
ಖುಷಿ, ತುಂಬ ಖುಷಿ ಆಗ್ತಿದೆ ಸರ್. ವುಮೆನ್ಸ್ ಡೇ ದಿನ ನಾವು ಒಂದಾಗಿ ಇದಾಗಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ಹೇಗೆ ಇದೆಲ್ಲ ನೀವು ಹೇಗೆ ಆ, ಹಿಂದೆಲ್ಲ ಏನು ವಿಷಯನು ಆ, ಇರೋದಕ್ಕೂ ಈಗಿರೋದಕ್ಕೂ ಎಷ್ಟು ಖುಷಿ ತಂದಿದೆ ಅಂತ?
ಈಗ ಲಾಯರ್ ಮೂಲಕ ಎಲ್ಲ ಬಗೆಹರಿಸ್ಕೊಂಡಿದ್ದೀವಿ ಸರ್ ನಾವು.
ಹಾಂ.
ಲಾಯರ್ಗಳು ಎಲ್ಲ ಸೇರಿ ಒಂದು ಮಾಡಿ ಬುದ್ಧಿ ಗುರುಗಳು, ನಮ್ಮ ಮಠದ ಗುರುಗಳು ಚೆನ್ನಪ್ಪ ಸ್ವಾಮಿ ಮಠದಲ್ಲಿ ಅವರು ಇಲ್ಲಿ ಲಾಯರ್ಗೆ ಹಾಕಿ ಕೋರ್ಟಿಗೆ ಹಾಕಿ ನಾವು ವಾಪಸ್ ತಕೊಂಡ್ವಿ ಚ ಸ್ವಾಮಿಗಳು.
ಗುರುಗಳು ಗುರುಗಳು ಚೆನ್ನಪ್ಪ ಅವ್ರ ಸಮಕ್ಷಮ ಇದಾಗೈತಿ. ಅಲ್ಲಿಂದ ಬಂದು ಇಲ್ಲಿ ಇದಾಗ ರಾಜಿ. ಬರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಇವ್ರ ಹತ್ರ ನಾವು ಎಲ್ಲ ಒಪ್ಪಂದ ಮಾಡ್ಕೊಂಡು ರಾಜಿ ಮಾಡ್ಕೊಂಡು ಅವ್ರ ಇದ್ರ ಪ್ರಕಾರ ಲಾಯರ್ ಹತ್ರ ನಾವು ರಾಜಿ.
ಈಗ ಲಾಯರ್ ಮುಖ ಹತ್ರ ಹಾರ ಹಾಕೊಂಡ್ರಿ, ಎಷ್ಟು ಖುಷಿ ಅನಿಸ್ತು ನಿಮಗೆ? ಹಿಂದಿನ ಒಂದು ಅನುಭವ ಹೇಗಾಯ್ತು?
ಖುಷಿ ಆಯ್ತು ಸರ್. ಎಲ್ಲ ಮರೆತು ಒಂದಾಗ್ತಿದೀವಲ್ಲ ಲಾಯರ್ಗಳು, ಜಡ್ಜು ಎಲ್ಲರ ಮೂಲಕ ಸ ಇದ್ರಲ್ಲಿ ಖುಷಿ ಆಗ್ತದೆ ಕೋರ್ಟಲ್ಲಿ.
ಸಮಕ್ಷಮ ಕೊರಡು. ಈಗ ಒಟ್ಟಾರೆ ಖುಷಿ ಇದೆ.
ಹ್ಞೂ,
ಇನ್ನು ಮುಂದೆ ನಿಮ್ಮ ಜೀವನ ಸುಗಮವಾಗಲಿ ಅಂತೇಳಿ ನಮ್ಮ ಮೂಲಕನೂ ಸಹ ಒಂದು ಆ, ನಿಮಗೆ ಹಾರೈಸ್ತೇವೆ.
thank you sir.
ಧನ್ಯವಾದ. ತಡ್ರಿ, ಮುಂದಕ್ಕೆ ಹೋಗ್ಬೇಡ್ರಿ, ಜಾಸ್ತಿ
ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ಆರೋಗ್ಯಂ ಪ್ರದಕ್ಷಿಣಾಂ ಸಮರ್ಪಯಾಮಿ.
ಹಂಗೆ ಹೊಡಿಬೇಡ್ರಿ, ಮೀಡಿಯಾ ಮೀಡಿಯಾ
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಕೆ ದೇವಿ ನಾರಾಯಣಿ ಲಕ್ಷ್ಮೀ ದೇವಿ ನಮೋಸ್ತುತೆ.
ಸ್ವಲ್ಪ ಇಲ್ಲಿ ಬರ್ರಿ, ಬರ್ರಿ.
ಓಂ ಅಂತರ್ಗಣೆ ವಿಸ್ಮಯಾಮ ದೇವಾಃ ಪದ್ಮಸ್ಯ ಮಾಕ್ಷಭಿರ್ಯ ಜತ್ರಾಃ ಸ್ಥಿರರಂಗೈಃ ಸಶಿನೋಭಿಃ ವಿಷೇಮ ದೇವ ಯಥ ಯದಾಯುಃ. ಓಂ ಸಹನಾವೋತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಬರ್ರಿ.
ಓಂ ಶಾಂತಿ ಶಾಂತಿ ಶಾಂತಿ. ಪುಷ್ಪಾಂಜಲಿ ಸಮರ್ಪಯಾಮಿ. ಅಕ್ಷತಾಂತವಲಾಂ ದಿವ್ಯಂ ಶ್ರೀತಂಡಲಂ ಶ್ರಿತಾಂ ಗೃಹಾಣ ಪರಮೇಶ್ವರಿಂ ಅಕ್ಷತಾಂ ಸಮರ್ಪಯಾಮಿ. ಸುಲಗ್ನ ಸಾವಧಾನ ಸುಮೂರ್ತ ಸಾವಧಾನ ದೀರ್ಘಸುಮಂಗಲಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಆಯುಷ್ಮಾನ್ ಭವ, ಆರೋಗ್ಯಮಸ್ತು, ಆಯುಷ್ಮಸ್ತು, ಶುಭಮಸ್ತು.
ಹ್ಞೂ, ಹಾಕು.
ದೇವರು ಒಳ್ಳೇದು ಮಾಡ್ಲಿ.
ನನ್ನ ಫೋಟೋ.
ಹಾಕಪ್ಪ ಗಾಡಿ. ಹಾ, ಹೇಳು ಹೇಳಮ್ಮ. ಹಿಂದೆ ಜೀವನದಲ್ಲಿ ಏನೇ ನೋವು ಏನೇ ನಿಮಗೆ ತಿಳಿದಲ್ಲೇ ಅವ್ರಿಗೆ ನೋವು ಮಾಡಿದ್ರು, ನೀನು ಇವ್ರಿಗೆ ತಿಳಿದಲ್ಲೇ ಏನೇ ನೋವು ಮಾಡಿದ್ರು, ಹಳೇದೆಲ್ಲ ಮರ್ತಿ ಹೊಸ ಜೀವನ ಮಾಡ್ಬೇಕು ನೀವು. ಮುಂದೆ ಯಾವುದೇ ತೊಡಕು ಮಾಡ್ಕೊಂಬಾರ್ದು. ಯಾರೇ ಚಾಡಿ ಹಿಡಿಕೆ ಮಾನಸಿಕ ಒತ್ತಡ ಆಗಲಿ ದೈಹಿಕ ಹಿಂಸೆ ಆಗಲಿ ಒಬ್ರಿಗೊಬ್ರು ಮಾಡ್ಕೊಂಬಾರ್ದು. ಗುರಿಯರಿಗೆಲ್ಲ ಹೇಳಿ ಇದಾಗ್ತಿರ್ತಾನೆ ಒಪ್ಕೊಂಡು ಮತ್ತೆ ಹೊಸ ಜೀವನ ಮಾಡ್ಬೇಕು. ಇನ್ಮೇಲೆ ನೀವು ಏನ್ ಹೇಳ್ರಿ, ಸರಸ ಇರ್ಬೇಕು, ವಿರಸ ಇರಬಾರ್ದು. ಹಾ, ಸುಖಮಯವಾಗಿ ಜೀವನ ಮಾಡ್ಬೇಕು. ಏನಮ್ಮ, ನೀವು ನಿಮ್ಮ ಮನೆಯವ್ರನ್ನ ಮನಸ್ಪೂರ್ವಕವಾಗಿ ತಗೊಂಡು ಮುಂದೆ ಯಾವುದೇ ಚಾಡಿ ಮಾತು ಕೇಳಬಾರ್ದು, ಯಾರ ಮನಸ್ಸಿಗೆ ನೋವು ಮಾಡಬಾರ್ದು.
ಇದೆಲ್ಲ ತಗೊಂಡು ಇಟ್ಟು ಬರ್ತೀವಿ.
ಮನೆಯವ್ರಿಗೆ ಯಾವುದೇ ನೋವು ಮಾಡಬಾರ್ದು, ಚಾಡಿ ಮಾತು ಕೇಳಬಾರ್ದು. ಇಬ್ರು ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಒಪ್ಪಿಗೆ ಇದೆಯಾ? ನಿಮ್ಗೆ ಒಪ್ಪಿಗೆ ಇದೆಯೇನಮ್ಮ? ಹಾರ.
ಓಂ ಸರ್ವಲೋಕಾನುಭವತೆ. ಮಂಗಲ್ಯ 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 ಕೈ ಹಿಡ್ಕೊ, ಹಿಂಗೆ ಎರಡು ಕೈ ಕೈಲಿ ಹಿಡ್ಕೊ ಹಿಡ್ಕೊ ಹೇಳು. ಪಂಚಭೂತಗಳ ಸಾಕ್ಷಿಯಾಗಿ ಆ, ಕಾಯ, ವಾಚ, ಮಾನಸಿಕ, ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ನಾನು ನನ್ನ ಪತ್ನಿಯನ್ನು ಧರ್ಮ ಸಾಕ್ಷಿಯಾಗಿ ಪತ್ನಿಯನ್ನಾಗಿ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ. ಈಗೂ ಕೂಡ ಮಾನಸಿಕವಾಗಿ ಐಕ್ಯವಾಗಿ ಸ್ವೀಕರಿಸಿ ಉತ್ತಮವಾದ ಜೀವನವನ್ನು ಮಾಡಿ ಆದರ್ಶವಾಗಿ ಬಾಳುತ್ತೇವೆಂದು ಇಲ್ಲಿ ನೆರೆದಿರ್ತಕ್ಕಂಥ ಸಭಾಂಗಣದಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಮುಂದೆ, ಗುರು ಹಿರಿಯರ ಮುಂದೆ, ವಕೀಲರ ಮುಂದೆ, ಎಲ್ಲರ ಸಮಕ್ಷಮ ಆತ್ಮ ಸಂತೋಷದಿಂದ ನಾವಿಬ್ಬರು ಒಡಗೂಡಿ ಮಾಂಗಲ್ಯ ಸಾಕ್ಷಿಯಾಗಿ ನಮ್ಮ ಜೀವನವನ್ನು ಉತ್ತಮವಾಗಿ ನೆರವೇರಿಸುತ್ತೇನೆಂದು ಆತ್ಮಸಾಕ್ಷಿಯಾಗಿ ದೃಢೀ ದೃಢೀಕರಿಸಿದ್ದೇನೆ. ನಮಸ್ಕಾರ ಮಾಡ್ಕೊ. ಮಾಂಗಲ್ಯ ಕಾಲಿ ನಮಸ್ಕಾರ ಮಾಡಬೇಕು. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮವಸ್ತಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಾನ ಶೃಣ್ವನ್ನೋತಿಭಿಃ. ಓಂ ಮಹಾಗಣಾಧಿಪತಯೇ ನಮಃ. ನಮಸ್ಕಾರ ಮಾಡ್ಕೊಳ್ರಿ ಈ ಕಡೆ ಸಭಾಂಗಣದಲ್ಲಿ ಎಲ್ಲರಿಗೂ. ಈ ಕಡೆ ನಮಸ್ಕಾರ ಮಾಡಿ ಎಲ್ಲರೂ. ಕೈ ಮುಕ್ಕೊಳ್ರಿ.
ಒಂದು ಫೋಟೋ ತಗೊಳ್ರಿ.
ಅಯ್ಯ.